ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ ಶ್ರೀರಾಮನಹಳ್ಳಿಯಲ್ಲಿದ್ದೀವಿ. ಈಗ ಶ್ರೀರಾಮನಹಳ್ಳಿ ಎತ್ತಿನಹೊಳೆ ಯೋಜನೆ ಅಡಿಯಲ್ಲಿ ಇಲ್ಲಿ ಡ್ಯಾಮ್ ಕಟ್ತಾರಂತೆ. ಡ್ಯಾಮ್ ಕಟ್ಟೋದ್ರಿಂದ ಯಾವ ಊರು ಮುಳುಗೋಗ್ಬಿಡೋದು
ಹೇಳಿಲ್ಲ ಸರ್ ಯಾವನಾರು.
ಹೇಳೋರಲ್ಲ. ಮಚ್ಚೇನಲ್ಲಿ, ಗರಡಗಲ್ಲು, ಲಕ್ಕೇನಹಳ್ಳಿ, ದಾಸರಪಾಳ್ಯ, ಆಮೇಲೆ ಶ್ರೀರಾಮ್ನಲ್ಲಿ ಇವೆಲ್ಲ ಮುಳುಗೋಗ್ಬಿಡ್ತಾವೆ ಅಂತೇಳಿ.
ನಮ್ಗೇನು ಹೇಳಿಲ್ಲ ರೀ. ಅವ್ರು ಹೇಳ್ಕೊಳೋದು ಅಷ್ಟೇ, ರೈತರಿಗೆ ಏನು ಹೇಳಿಲ್ಲ.
ಯಾರು
ಯಾರು ಎತ್ನಳ್ಳಿಯವರು?
ಎತ್ತಿನಹೊಳೆ ಯಾರು ಹೇಳಲಿಲ್ಲ.
ಯಾರು ನಮಗೇನು ಏನು ಏನು ಹೇಳಲೇ ಇಲ್ಲ.
ಎಲ್ಲ ಪ್ರಚಾರ ನಡೀತೈತಿ. ಇವೆಲ್ಲ ಡ್ಯಾಮು ಅಲ್ಲಿ ಇಲ್ಲಿ ಫಸ್ಟಲ್ಲಿ ಕಟ್ತಿದ್ದೀನಿ ಅಂತಂದ್ರಲ್ಲ.
ಇಲ್ಲ, ನಮಗೆ ಗೊತ್ತೇ ಇಲ್ಲ. ಯಾವ್ರು ಎಲ್ಲೇ ಬಂದು ಎಲ್ಲೇ ಹೋಗಿ ಅವ್ರ ರೈತರಿಗೇನು ತಿಳಿಸಿಲ್ಲ.
ಹಾಂ, ಮತ್ತು ರೈತರೆಲ್ಲ ತುಂಬ ಇದು ಮಾಡ್ತಾವ್ರೆ, ಭಯ ಆಂದೋಲನ ವ್ಯಕ್ತಪಡಿಸ್ತಾವ್ರೆ. ಡ್ಯಾಮ್ ಕಟ್ಬಿಟ್ರೆ ನಮ್ಮ ಜಮೀನೆಲ್ಲ ಹೋಗುತ್ತೆ, ಹೆಂಗೆ ಎತ್ತ ಅಂತ.
ಹ್ಞೂ, ಇಲ್ಲಿ ಇವಾಗ ಒಂದೊಂದು ಎಕರೆ ಅರ್ಧ ಎಕರೆ ಐತೆ, ನಾವು ಬಿಟ್ಟು ಎಲ್ಲಿ ಜೀವನ ಮಾಡ್ಬೇಕು ಹೇಳು?
ಹಾಂ
ಏನು ರೈತರಿಗೆ ಏನು ಇದು ಹೇಳಿ ಏನು ಹೇಳಿಲ್ಲ.
ಹಾಂ, ಇವಾಗ ಏಕಾಏಕಿ ಬಂದವರು ಡ್ಯಾಮ್ ಕಟ್ಬಿಟ್ರೆ ನಿಮ್ಮ ಪರಿಸ್ಥಿತಿ ಏನು?
ಏನು ಹೇಳಿಲ್ಲ. ಅದೇ.
ಹಾಂ
ಅದಕ್ಕೆ ಎಲ್ಲಿ ನಮಗೆ ರೈತರಿಗೆ ಏನು ಗೊತ್ತಿಲ್ಲ.
ಹಾಂ
ಎಲ್ಲಿ ಬಂದು ಎಲ್ಲೇ ಹೋಗ್ಯವ್ರೆ.
ಹಾಂ, ಇವಾಗ ಈ ಸುತ್ತಮುತ್ತ ಅಲ್ಲಿ ಜನ ಎಲ್ಲ ಸೇರ್ತಾವ್ರಲ್ಲ, ಇವತ್ತು ಸೇರಿ ಈ ಡ್ಯಾಮನ್ನು ವಿರೋಧ ಮಾಡ್ತಾವ್ರಲ್ಲ, ಇಲ್ಲೇ ಮಾಡ್ತಾರಂತೆ ನಿಮ್ಮೂರಲ್ಲಿ.
ಎಲ್ಲಿ ಎಲ್ಲಿ ಮಾಡ್ಯಾರ? ಏನು ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಹಾಂ,
ಗೊತ್ತಿದ್ರೆ ಹೇಳೋದು ಗೊತ್ತಿಲ್ಲ.
ಗೊತ್ತು, ಎಲ್ಲ ಕಡೆ ನಡೀತಾ ಐತೆ ಪ್ರಚಾರ.
ಗೊತ್ತಿಲ್ಲ.
ಹಾಂ, ಈಗ ಡ್ಯಾಮ್ ಕಟ್ಟಿದ್ರೆ ನಿಮ್ಗೇನಾನ ಲಾಭನಾ?
ಏನು ಲಾಭ? ಎಲ್ಲ ಹೋಗ್ಬೇಕಾಗ್ತದೆ ಅಷ್ಟೇ.
ಹಾಂ,
ಎಲ್ಲ ಹೊಲ ಮನೆ ಎಲ್ಲ ಬಿಟ್ಟು ಹೋಗ್ಬೇಕಾಗ್ತದೆ.
ನೀವು ಎಷ್ಟು ವರ್ಷಗಳಿಂದ ಈ ಊರಲ್ಲಿದ್ದೀರಾ ಶ್ರೀರಾಮನಹಳ್ಳಿಯಲ್ಲಿ?
ಏನಾ ಸುಮಾರು ಹುಟ್ದಾಗಿಂದ ಇಲ್ಲೇ ಇದ್ದೀವಿ.
ಹಾಂ, ನಿಮ್ಮ ತಾತ ಅಪ್ಪ ಅವರೆಲ್ಲ?
ಎಲ್ಲ ಅಪ್ಪರು ಎಲ್ಲ ಅವರೇ.
ಹಾಂ, ಅಲ್ಲಲ್ಲ, ಅವರೂ ಇದೇ ಊರಲ್ಲಿದ್ದೀರಾ, ಬೇರೆ ಕಡೆಯಿಂದ ಬಂದು ಇಲ್ಲಿ ಸೆಟ್ಲ್ ಆಗಿದ್ದೀರಾ?
ಹಾಂ, ಎಲ್ಲ ಇಲ್ಲ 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 ಇಲ್ಲೇ ಇದೇ ಊರೇ.
ಹಾಂ
ಏನೆಲ್ಲ ವ್ಯವಸಾಯ ಮಾಡೋದೆ, ಯಾರು ಮೇಷ್ಟ್ರು ಪೊಲೀಸು ಯಾರೂ ಇಲ್ಲ.
ಹಾಂ, ಡ್ಯಾಮ್ ಕಟ್ಬಿಟ್ರೆ ಅದನ್ನು ಕಳ್ಕೊಂತೀರಲ್ಲ ವ್ಯವಸಾಯನ.
ಎಲ್ಲ ಕೂಲಿ ಮಾಡ್ಕೊಂಡು. ಹ್ಞೂ, ಎಲ್ಲ ಹೋಗಿ ಇನ್ನು ಏನಿರ್ತದೆ?
ಹಾಂ
4-5 ಊರು ಹೋಗ್ತಾವ ಅಂತ ಹೇಳ್ತಾವ್ರೆ.
ಹಾಂ,
ಯಾವ್ದು ಉಳಿತದೆ?
ಯಾವ್ಯಾವ ಊರು? 4-5 ಊರು.
ಎಡಗಲ್ಗಲ್ಲು, ನೆಕ್ಕೆನಹಳ್ಳಿ, ಮಚ್ಚನಹಳ್ಳಿ, ಶ್ರೀರಾಮನಹಳ್ಳಿ ಅಂತ
ಹಾಂ ಹಾಂ
ಹಾಗಂತಾರೆ. ನಮಗೇನೋ ಗೊತ್ತಿಲ್ಲ ಅದು.
ಹಾಂ,
ಎಲ್ಲಿ ಮಾಡ್ತಾರೆ ಎಲ್ಲಿ ಹೋಗ್ತದೆ ಅನ್ನೋದು.
ನಾವು ಇದನ್ನ ಬಿಟ್ಟು ಹೋಗೋಕೆ ನಮ್ಗೆ ಇಷ್ಟ ಇಲ್ಲ.
ಹಾಂ, ಅಲ್ಲ,
ಹ್ಞೂ.
ನಮ್ಗೆ ಈ ವಾತಾವರಣ ಸಿಕ್ಕಲ್ಲ.
ಇಷ್ಟ ಇಲ್ಲ ಅಂತಂದರೆ ಡ್ಯಾಮ್ ಕಟ್ಟೋದು ಇಷ್ಟ ಇಲ್ಲ ಅಂತನಾ, ಈ ಊರಲ್ಲಿ ಇರೋದು ಇಷ್ಟ?
ಡ್ಯಾಮ್ ಕಟ್ಟೋದೇ ಬೇಡ ಅಂತ.
ಹಾಂ
ಹಾಂ.
ಡ್ಯಾಮ್ ಕಟ್ಟೋದು ಬೇಡ, ಇಲ್ಲೇ ಇರಬೇಕು ಅಂತ ನಾವು.
ನಮಗೆ ಈ ವಾತಾವರಣ ಸಿಕ್ಕಲ್ಲ.
ಇಂಥ ವಾತಾವರಣ ಎಲ್ಲಿ ಸಿಗ್ತೈತೆ ನಮಗೆ?
ಹಾಂ ಹಾಂ
ನಮ್ಗೆ ಇಲ್ಲಿ ಆರಾಮಾಗಿದ್ದೀವಿ, ಎಲ್ಲ ಹೋದ್ವಿ, ಎಲ್ಲ ದುಡ್ಕಂಡು.
ಹಾಂ, ಫಸ್ಟು ಡ್ಯಾಮ್ ಅಲ್ಲೆಲ್ಲ ಕಟ್ತೀವಿ ಅಂತ ಹೇಳಿದ್ರು, ಈಗ ಇದ್ದಕ್ಕಿದ್ದಂಗೆ ಬದಲಾವಣೆ ಮಾಡೋರಲ್ಲ, ಏನದು?
ಹಾಂ, ಅವ್ನು DK Shivakumar ಮಾಡಿರೋದು.
ನಮಗೆ ಬೇಡ.
ನಿಮ್ಮ MLA ಇಲ್ಲೇ ನಿಮ್ಮ ಊರು ಮಾತ್ರ ಬಿಡಲ್ಲ, ಸುಮ್ಮನೆ ಇರ್ರಿ ಅಂತ ಹೇಳವ್ರೆ.
ಯಾವ MLA?
ಯಾವ MLA ಹೇಳವ್ನೆ?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರವರು ಧೀರಾಜ್ ಮುನ್ರಾಜು ಇಲ್ವಾ ನಮ್ಗವರು?
ಹಾಂ ಹಾಂ ಹಾಂ, ಅವರು.
ಅವರು ಏನು ಹೇಳ್ತಾವ್ರೆ, ನಮ್ಗೆಲ್ಲರಿಗೂ ಇರಲಿ, ನೀವೇನು ಭಯ ಬೀಳಬೇಡ್ರಿ ಅಂತ ಹೇಳ್ತಾವ್ರೆ.
ಹಾಂ ಹಾಂ ಹಾಂ,
ನಾವು ಅವ್ರನ್ನ ನಂಬ್ಕೊಂಡು ಸುಮ್ಮನೆ ಇದ್ದೀವಿ. ಅವ್ರು ಏನು ಹೇಳ್ತಾರೋ ಅವಾಗ ಮುಂದಕ್ಕೆ ಅಷ್ಟೇ. ಯಾರು ಹೇಳೋದೇನು?
ನೀವು ಎಷ್ಟು ವರ್ಷಗಳಿಂದ ಈ ಊರಲ್ಲಿದ್ದೀರಾ?
ನಾವು ಅಲ್ಲೇ 65 ವರ್ಷ ಇದ್ವಿ.
ಆಗಿಂದ
ಇಲ್ಲಿ ಇಲ್ಲಿ ಇವರು ಅಧ್ಯಕ್ಷರವ್ರೆ, ಇವ್ರನ್ನ ಕೇಳ್ರಿ.
ಹಾಂ, ಈಗ ಏಕಾಏಕಿ ಅವರು ಡ್ಯಾಮ್ ಕಟ್ಟಬೇಕು ಅಂತ ಬಂದವರಲ್ಲ, ಅದ್ರ ಬಗ್ಗೆ ನೀವೇನಂತೀರಾ?
ಅದೆಂತನ ಹಾಸ್ಕೊಳ್ಳಿ, ನಮ್ಮ ಬಗ್ಗೆ ನಮ್ಗೆ ಬರಬೇಡ್ದು ಇಲ್ಲಿ.
ನಮಗೇನು ಬೇಡಪ್ಪ, ನಮಗೇನು ಬೇಕಿಲ್ಲ.
ಹ್ಞೂ, ಡ್ಯಾಮ್ ಬೇಕಿಲ್ಲ.
ಇತ್ತು ಬರ್ರಿ, ನೀನು ಅಂಗಡಿ ಬಿಟ್ಟು ಅಂಗಡಿ ತಗೋ ನೀನು.
ಹಾಂ
ಸುಮ್ಮನಿರೋ ಚಂದ್ರಪ್ಪ, ಯಾರು
ಹಾಂ, ಈಗ ಡ್ಯಾಮ್ ಬೇಡ ಅಂತ ನೀವು ವಿರೋಧ ಮಾಡ್ತಾ ಇದ್ದೀರಾ?
ಹಾಂ ಹಾಂ.
ಇರೋದು ಈಗ ನಾವು ಎತ್ತೋಗ್ಬೇಕು.
ಹ್ಞೂ ಹ್ಞೂ
ನಾವ್ ಎಲ್ಗೋಗಿ ಸಾಯನ?
ಇನ್ನ ಅವ್ರು ಸಪೋರ್ಟ್ ಮಾಡ್ಬೇಕು ನಮ್ಗಿರೋ ಲೆಕ್ಕ ಅಂತ ತಕೊಂಡೋಗಿ ಇವ್ರೇ ಹೆಂಗ್ ಮಾಡಿರೆ ಹೆಂಗೆ? ಎಂತಾನು ಹೋಗ್ಲಿ ಹೇಳು ತಕೊಂಡೋಗಿ.
ತಗೊಂಡು ಹೋಗೋದಲ್ಲ, ಅಲ್ಲೆಲ್ಲ ಜಾಗ ಐತೆ, ಅಲ್ಲಿ ಹಾಕೋಬೋದು.
ಮತ್ತೆ ಎಲ್ಲ ಅನುಕೂಲ ಐತೆ ಅಲ್ಲಿ ಮಾಡ್ಬೇಕು.
ಇಲ್ಲೇ ತಂದು ಮುಣಿಸ್ಕೋಬೇಕು ಅಂದ್ರೆ ಬರೀ ಅಡಿಕೆ ತೋಟನೇ ಎಷ್ಟು ಎಕರೆ ಐತೆ ಗೊತ್ತಾ ಇಲ್ಲಿ? ಹಾ, ನಾವೇನ್ ಆಯ್ ಸಾಯನ?
ಎಲ್ಲ
ನಮಗೇನು ಸೌಕರ್ಯ ಮಾಡ್ತೀರ ನಾವು ನಮ್ಮನ್ನು ಇರತಕ್ಕ ಮಕ್ಕಳು ಮರಿ ಎಲ್ಲ ಎತ್ತೋಗ್ಬೇಕು.
ಹಾಂ ಹ್ಞೂ ಹ್ಞೂ
ಹ್ಞೂ, ಏನು ಮಾಡ್ತೀರ, ಏನು ಮಾಡಬೇಕು ಅಂತ ಮಾಡಿದ್ದೀರ ಹೇಳು.
ಹ್ಞೂ.
ಹ್ಞೂ,
ಈಗ ಡ್ಯಾಮ್ ಕಟ್ಟೋದು ನಿಮ್ಗೆ ಇಷ್ಟ ಇಲ್ಲ?
ನಮಗೆ ಏನಕ್ಕೂ ಬೇಡಣ್ಣ, ಏನಕ್ಕೆ ಬೇಡ ಕಣ ನಮಗೆ ಡ್ಯಾಮು.
ಹ್ಞೂ.
ಹ್ಞೂ,
ಸರ್ಕಾರದವರು ಡ್ಯಾಮ್ ಕಟ್ಟಬೇಕು ಅಂತ ಬರ್ತಾವ್ರಲ್ಲ.
ಯಾರು ನಮ್ಮ ಕಡೆ ಎಲ್ಲಾರು ಬಂತವ್ರ ಇತ್ಲಾರು ಬೆಂಗಳೂರು ಕಡೆ ಎಲ್ಲ ಇಂದಾರ?
ಹ್ಞೂ ಹ್ಞೂ. ಬೆಂಗಳೂರು ಕಡೆಯವರೇ ಕಟ್ತೀವಿ ಅಂತ ಹೇಳ್ತಾವ್ರೆ.
ಹ್ಞೂ ಹ್ಞೂ, ಕಟ್ರಿ, ಅದು ನೀರಿಗೆ ಹಾಕ್ಬಿಡ್ರಿ ಮನುಷ್ಯರನ್ನ.
ಹಾಂ
ಅದೇ ನೀರಿಗೆ ಹಾಕ್ಬಿಡ್ರಿ ಎಲ್ಲರನ್ನ ತಗೊಂಡೋಗಿ.
ಹ್ಞೂ
ಹ್ಞೂ, ಡ್ಯಾಮ್ ಕಟ್ಟಿ ಅದ್ರೊಳಕ್ಕೆಲ್ಲ ಎಸ್ಬಿಡ್ರಿ.
ಹ್ಞೂ ಹ್ಞೂ
ಹ್ಞೂ, ಏನು ಇನ್ನೇನು ಆಗ್ಬೇಕಾಗಿದೆ ಇದ್ದು.
ಹ್ಞೂ ಹ್ಞೂ.
ಹ್ಞೂ, ಎಲ್ಲಿ ಹೊಟ್ಟೆವರಿ ಏನು ಹೇಳ್ರಿ.
ಡ್ಯಾಮ್ ಕಟ್ಟೋದು ಬೇಡ ಅಂತೀರಾ?
ಏನು ಕಾಣ ಬೇಕು ನಮಗೆ ಬಡವ್ರಿಗೆ, ರೈತರುಗಳಿಗೆ?
ಹ್ಞೂ
ನಮ್ಮನ್ನು ಕೊಲೆ ಮಾಡ್ತೀರ ನೀವು.
ಹ್ಞೂ.
ಹ್ಞೂ,
ಡ್ಯಾಮ್ ಕಟ್ಟಲೇಬೇಕು ಅಂತಿದ್ದಾರೆ ಸರ್ಕಾರದವರು.
ಕಟ್ತಾರೆ ಮತ್ತು ಅದ್ರೊಳಗೆ ಹಾಕ್ಬಿಡ್ರಿ ಅದು ಅವಾಗ ಎಲ್ಲನೂ ನೀರಿನೊಳಕ್ಕೆ, ಡ್ಯಾಮ್ನೊಳಕ್ಕೆ.
ಯಾರನ್ನ? ನಮ್ಮನ್ನು. ಹ್ಞೂ ಹ್ಞೂ ಹ್ಞೂ.
ಓ, ಅವಾಗ ಸರಿ ಹೋಗ್ತದೆ.
ನೋಡಿ, ಈ ಕಡೆ ಎಲ್ಲ ನಮ್ಮ ಸೈಡು, ನಮ್ಮ ಸಾಸಲು ಹೋಬಳಿ ಸುತ್ತಮುತ್ತ ಹೇಗಿದೆ ಅಂದರೆ 100ರಿಂದ 150 ಅಡಿಗೆ ನೀರು ಸಿಗ್ತಾದೆ ನಮಗೆ. ಇವರು ನೂರಾರು ಕಿಲೋಮೀಟ್ರ್ಗಳಿಂದ ಎತ್ತಿನೊಳೆ ತೊಗೊಬಂದು ನಮ್ಮನ್ನು ಇಲ್ಲಿ ಮುಳುಗಿಸಿ ನಮ್ಮನ್ನು ಒಕ್ಲೆಬ್ಸೋ ಬದಲು 10 ಕಿಲೋಮೀಟ್ರ್ ಮುಂದೆ ಇದೆ ಅಷ್ಟೇ ಸರ್ ಇಲ್ಲಿಂದ ಕರೆಕ್ಟಾಗಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಅಲ್ಲೇ ತೊಗೊಂಡು ಹೋಗ್ಲಿ ಬಿಡಿ, ಅವ್ರಿಗೆ ಹೆಲ್ಪ್ ಮಾಡಿಕೊಡ್ಲಿ. ಆ ಸುತ್ತಮುತ್ತ ಸಾವಿರಾರು ಅಡಿ ಕೊಡಿದ್ರು ನೀರು ಸಿಗ್ತಾ ಇಲ್ಲ ಅವ್ರಿಗೆ, ಪಕ್ಕದವ್ರಿಗೆಲ್ಲ ಅವ್ರಿಗೂ ಸಿಗುತ್ತಲ್ಲ ಸರ್ ಅಲ್ಲಿ ಜಲಾಶಯ ನಿರ್ಮಾಣ ಮಾಡಿದ್ರೆ. ಈ ಥರ ಯೋಚನೆ ಮಾಡ್ಬೋದಿತ್ತಲ್ವರ. ನಾವು ನಮ್ಮ ತಾತವರು, ಅವರು ಅವರಪ್ಪವರು ಮುತ್ತಾತನ ಕಾಲದಿಂದ ನಾವು ವ್ಯವಸಾಯನೇ ನಂಬ್ಕೊಂಡು ಬದುಕ್ತಾ ಇದ್ದೀವಿ. ಇವತ್ತಿನ ನಮ್ಮನ್ನು ಒಕ್ಲೆಬ್ಸಿ ನಾವು ಎಲ್ಲೋಗಿರೋದು ಹೇಳಿ ಸರ್? ರಾಜಕೀಯ ಪಕ್ಷಗಳು ಸರ್ ಆಯಿತಾ, ಪಕ್ಷದಿಂದ ಪಕ್ಷಕ್ಕೆ ನಾವು ಹೋಗ್ಬಿಡೋಣ ಅಂತ ಅನ್ನೋದಕ್ಕೆ ನಾವು ಊರುಗಳು ಬಿಟ್ಟು ಎಲ್ಲಿ ಹೋಗಬೇಕು? ಇದು ಏನು ಯೋಚನೆ ಮಾಡ್ತಾ ಇದ್ದಾರೋ ಏನು ಕತೆರೋ ದೇವ್ರಿಗೆ ಗೊತ್ತಾಗಬೇಕು ಸರ್. ನಮ್ಮನ್ನು ಸುಮ್ಮನೆ ಒಕ್ಲೆಬ್ಸೋ ಅವಶ್ಯಕತೆ ಇಲ್ಲ. ಇಲ್ಲಿಂದ ಇನ್ನು 10 ಕಿಲೋಮೀಟ್ರ್ ಅಷ್ಟೇ ಸರ್ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಇರೋದು, ಜಾಸ್ತಿ ದೂರ ಏನಿಲ್ಲ. ನೂರಾರು ಕಿಲೋಮೀಟ್ರಿಂದಲೇ ನೀರು ತೊಗೊಬರ್ತಾ ಇದ್ದಾರೆ ಇಲ್ಲಿಗೆ. ಇಲ್ಲಂದ್ರೆ ಸ್ವಲ್ಪ ಮುಂದೆ ಹೋಗಲಿ ಬಿಡಿ, ಹೋಗಲ್ಲಿ ರೆಡಿ ಮಾಡಲಿ.
ಇಲ್ಲಿ ಸುಮಾರು 22 TMC ನೀರಷ್ಟು ಡ್ಯಾಮ್ ಕಟ್ಟಬೇಕು ಅಂತ ಸರ್ಕಾರದವರು ನಿರ್ಣಯ ಮಾಡಿದ್ದಾರೆ.
ಹಾಂ ಸರ್. ಇಲ್ಲ ಸರ್, ಆಗಲ್ಲ. ನಾವೆಲ್ಲಿ ಹೋಗ್ಬೇಕು ಸರ್?
ಹ್ಞೂ
ಸುಮಾರು ಏಳು ಹಳ್ಳಿಗಳು ಜನಗಳು ಎಲ್ಲಿ ಹೋಗಿ ನಾವು ವಾಸ ಮಾಡೋದು ಹೇಗೆ?
ಹ್ಞೂ
ನಮ್ಮ ತಲ್ತಲ್ಮಾರ್, ನಮ್ಮ ತಾತ ಮುತ್ತಾತ, ನಮ್ಮ ತಂದೆಯವ್ರ ಕಾಲದಿಂದ ನಾವು ವ್ಯವಸಾಯ ಮಾಡ್ಕೊಂಬಂದಿರೋ ಜಮೀನು ಸರ್. ನೋಡಿ ಸರ್, ಯಾವ ಬೀಳಿಟ್ಟಿಲ್ಲ ಸರ್. ನೋಡಿ ಈ ಕಡೆ ಅಡಿಕೆ ಫಸಲು, ನಾವು ಮಿಶ್ರ ಬೇಸಾಯ ತಳಿ ಮಾಡ್ತಾ ಇದ್ದೀವಿ ಈ ಕಡೆ ಎಲ್ಲ.
ಹಾಂ,
ನಾವು ರಾಗಿ, ಜೋಳ, ಭತ್ತ, ಕಾಳು, ಅಲಸಂಡೆ, ತೊಗರಿ ಎಲ್ಲ ನಾವೆಲ್ಲ ಇಲ್ಲಿ ಬೆಳೆದು ನಾವು ಮಾರಾಟ ಮಾಡ್ತೀವಿ. ಎಲ್ಲರಿಗೂ ರೈತ ದೇಶದ ಬೆನ್ನೆಲುಬು ಅಲ್ವಾ ಸರ್? ನಮ್ಮನ್ನೇ ಥರ ಒಕ್ಲೆಬ್ಸ್ ಕಳಿಸ್ಬಿಟ್ರೆ ಪ್ರಯೋಜನ ಏನು ಬಂತು? ಸ್ವಲ್ಪ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾರ್ಯಾರು ಇದ್ದೀರಾ, ಟೆಕ್ನಿಕಲ್ ಪರ್ಸನಲ್ಸ್ ಏನಿದ್ದೀರಾ, ಇಂಜಿನಿಯರ್ಗಳು ಎಲ್ಲ ದಯವಿಟ್ಟು ಯೋಚನೆ ಮಾಡಿ. ನಮ್ಮಲ್ಲಿ ಬರೀ 100-150 ಅಡಿಗೆ ನೀರು ಸಿಗ್ತಾ ಇದೆ. ನಮ್ಮನ್ನ ಇಲ್ಲಿಂದ ಒಕ್ಲೆಬ್ಸೋ ಅವಶ್ಯಕತೆ ಇಲ್ಲ. ನಾವಂತೂ ಬಿಡಲ್ಲ ಸರ್, ಯಾವುದೇ ಕಾರಣಕ್ಕೂ ಬಿಡೋಕೆ ನಮ್ಗೆ ಇಷ್ಟ ಇಲ್ಲ, ಬಿಡಲ್ಲ ನಾವು. ದುಡ್ಡಿನ ವ್ಯಾಮೋಹ ನಮ್ಗೆ ಇಲ್ಲವೇ ಇಲ್ಲ. ನಾವು ರೈತರು, ನಾವು ಬೆಳಿಬೇಕು, ನಾವು ದೇಶಕ್ಕೋಸ್ಕರ ಏನಾದರೂ ಇದು ಮಾಡ್ತಾ ಇದ್ದೀವಿ. ನಮಗೆ ಈ ಥರ ಒಕ್ಲೆಬ್ಸ್ ಬೇರೆ ಕಡೆ ಕಳ್ಸೋದ್ರೆ ಆದರೆ ನಾವು ಬಿಡಲ್ಲ, ನಾವು ಹೋಗಲ್ಲ ಸರ್. ಇಲ್ಲಿ ಆಚೆ ನಾವಂತೂ ಹೋಗೋಕೆ ಇಷ್ಟ ಇಲ್ಲ, ಬಿಡೋದೇ ಇಲ್ಲ ನಾವು, ಯಾವುದೇ ಕಾರಣಕ್ಕೆ ಬಿಡಲ್ಲ. ಅಕಸ್ಮಾತ್ ಹಂಗೆ ಮಾಡ್ಕೊಂಡು ಹೋಗಿ ನಮ್ಮ ಸಮಾಧಿ ಮೇಲೆ ಮಾಡ್ಕೊಂಡು ಹೋಗ್ಬಿಡ್ಲ ಅವರು.
ಡ್ಯಾಮ್ ನಮಗೆ ಬೇಕಿಲ್ಲ ಸ್ವಾಮಿ.
ಹಾಂ
ಹ್ಞೂ, ಕಟ್ಟಿದ್ರು ನಮಗೆ ಬೇಕಲ್ಲ, ಬಿಟ್ಟು ಹೋಗಿ ತಯಾರಿಲ್ಲ ನಾವು.
ಹಾಂ.
ಹಾಂ,
ಈಗ ಸರ್ಕಾರದವ್ರು ಕಟ್ಟಲೇಬೇಕು ಅಂತ ಬರ್ತಾವ್ರಲ್ಲ.
ಇವಾಗ ಕಟ್ಟಲೇಬೇಕಂತ ಬರ್ತಾರೆ ತಾನೆ.
ಹಾಂ
ನಮ್ಮನ್ನು ಈಗ ಎಲ್ಲಿ ತಗೊಂಡಾಗ ಹಾಕ್ತೀರಾ?
ಹಾಂ
ಹಾಂ, ನಮ್ಮನ್ನು ಎಲ್ಲಿ ತಗೊಂಡು ಇಟ್ಟು ಬಟ್ಟೆ ಕೊಟ್ಟು ಯಾಕೆ ಬರ್ತಾರೆ ಸರ್ಕಾರದವ್ರು ಇಲ್ಲಿ?
ಹಾಂ ಹಾಂ
ಹಾಂ, ನಾವು ಎಲ್ಲಿ ಹೋಗ್ಬೇಕೀಗ?
ಹಾಂ ಹಾಂ.
ಹ್ಞೂ, ಎಲ್ಲಿ ಹೋಗ್ಬೇಕು ಹೇಳು, ನೀನೇ ಹೇಳು.
ದೊಡ್ಡದಾಗಿ ಕಟ್ತೀವಿ ಡ್ಯಾಮು ಅಂತ.
ನಮಗೆ ಬೇಡ ಸ್ವಾಮಿ, ಬೇಡ, ನಮ್ಗೆ ಕಟ್ಟಬೇಡ್ರಿ.
ಹಾಂ ಹಾಂ ಹಾಂ.
ನಮ್ಮನ್ನು ಏನು ಮಾಡ್ತೀರಿ ಹೇಳು? ಹ್ಞೂ, ಕಟ್ಟಬೇಡ್ರಿ.
ಡ್ಯಾಮು 2013ರಾಗೆ ಆಗೈತೆ. ಮಾಮೂಲಿ ಅದು ಬೈರ್ಗುಂಡ್ಲ DPR ಆಗಿರೋದು. ಆದರೂ ಅಲ್ಲೇ ಕಟ್ಟಲಿ, ನಮ್ಗೆ ಇಲ್ಲೇನು ಬೇಡ.
ಹ್ಞೂ, ಬೇಡ ಇಲ್ಲ ಬೇಡ ಅಂತ ಹೇಳಪ್ಪ.
ಶ್ರೀರಾಮನಹಳ್ಳಿಯಾಗ
ಇಲ್ಲಿ ಏನೋ ಶಿಫ್ಟ್ ಮಾಡವ್ರಂತೆ ಅಲ್ಲಿಂದ.
ಶಿಫ್ಟ್ ಮಾಡೋಕೆ ಅವ್ರ್ಯಾರು?
ಹಾಂ.
DPR ಹಳೇದೇ ಐತಲ್ಲ, ಅಲ್ಲಿ ಮಾಡಲಿ.
ಹ್ಞೂ,
ಹ್ಞೂ, ಇವಾಗ ಅವ್ರಿಗೆ ಬೇಕಾದಾಗ ಅಧಿಕಾರಿಗಳು ಎಲ್ಲೆಲ್ಲಿ ಬೇಕು DPR ಮಾಡಿಬಿಟ್ರೆ ಅದಕ್ಕೆಲ್ಲ ರೈತರು ಒಪ್ಪಬೇಕಲ್ಲ.
ಅದೇನೆ.
80% ರೈತರು ಒಪ್ಪಿದ್ರು ಮಾತ್ರ ಡ್ಯಾಮ್ ಕಟ್ಟಕ್ಕೆ ಇರೋದು ಪರ್ಮಿಷನ್. ಯಾವುದಕ್ಕೆ ಆಗಲಿ ಜಮೀನು ಅಕ್ವೈರ್ ಮಾಡ್ಕೋಬೇಕಾದ್ರೂ 80% ಇರಬೇಕು.
ಹಾಂ
ಇವ್ರು ಏಕೆ ಜನನ ಒಬ್ಬರನ್ನು ಕೇಳಲಿಲ್ಲ, ಮಾಹಿತಿ ಸರಿಯಾಗಿ ಕೊಡಲಿಲ್ಲ ಜನಗಳಿಗೆ.
ಹಾಂ, ಅದೇನೆ.
ಇವರೇ DPR ಮಾಡ್ಕೊಬಿಟ್ಟು ಡ್ಯಾಮ್ ಕಟ್ಟಕ್ಕೆ ಹೋಗ್ಬಿಟ್ರೆ ಯಾರು ಒಪ್ತಾರೆ?
ಸರಿ ಬಿಡಪ್ಪ, ಹೋಗ್ತಾರೆ.
ಹಾಂ, ಹೇಳ್ರಿ,
ರಾಮೇಶ ಮಾತಾಡಿಲ್ಲ.
ಹೇಳಿ ಸರ್ ನೀವೇ. ಇವಾಗ ನಮ್ಮ ಇಡೀ ಕರ್ನಾಟಕದಾಗೆ ರಾಗಿ ಹೆಚ್ಚು ಬೆಳೀತಾ ಇರೋದು ನಮ್ಮ ದೊಡ್ಡಬಳ್ಳಾಪುರ ತಾಲೂಕ್ನಾಗೆ. ಅದು ಬಿಟ್ಬಿಟ್ಟು ನಾವು ಎಲ್ಲ ಗುಡ್ಡಗಾಡಿಗೆ ಹೋಗ್ಬಿಟ್ರೆ ರಾಗಿ ಬೆಳೆಯೋಕ್ಕಾಗ್ತದ?
ಹ್ಞೂ, ಅಯ್ಯೋ ಬೆಳಕಾಗ್ತದ ನಾವು
ಹಾಂ, ಇಂಥ ಫಲವತ್ತಾದ ಭೂಮಿ ಸಿಗ್ತೈತ ನಮಗೆ ಒಲಿ?
ಸಿಕ್ಕಲ್ವಲ್ಲ.
ಹೇಳ್ರಿ.
ಹಾಂ,
ಹಾಂ ಹಾಂ, ಅವರು ಏನು ಪರಿಹಾರ ಕೊಟ್ಟರು ನಮಗೆ ಬೇಡ, ನಮಗೆ ಪರಿಹಾರನೂ ಬೇಡ.
ಬೇಡ.
ಇರೋದೇ ನಾವು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ನಾವು ಬಾಳಿಕೆ ಬಂದಿರೋ ಊರನ್ನ ಬಿಟ್ಟು ಬೇರೆ ಊರಿಗೆ ಹೋಗೋಕ್ಕಾಗ್ತದ?
ಅದೇನೆ
ಹೇಳ್ರಿ, ನಿಮಗೆ ತಿಳಿದ ಮಟ್ಟಿಗೆ ಹೇಳ್ರಿ.
ಅದೇನೆ.
ಯಾವುದೇ ಕಾರಣಕ್ಕೂ ನಾವು ಡ್ಯಾಮ್ ಕಟ್ಟಕ್ಕೆ ಬಿಡಲ್ಲ, ನಮ್ಮದು ವಿರೋಧನೇ.
ಬಿಡಲ್ಲ.
ಈಗ ನಮ್ಮ ಶ್ರೀರಾಮನಹಳ್ಳಿ ಹತ್ರ ಡ್ಯಾಮ್ ಕಟ್ಟಬೇಕು ಅಂತ ಇವರೆಲ್ಲ ಪ್ರಸ್ತಾವನೆ ಮಾಡ್ತಾವ್ರೆ. ಮೊದಲು ದೇವರಾಯನದುರ್ಗ ಅಲ್ಲಿ ಕಟ್ತೀವಿ ಅಂದರು, ಆಮೇಲೆ ಬೈರ್ಗೊಂಡ್ಲು ಅಂದರು. ಇವಾಗ ಶ್ರೀರಾಮನಹಳ್ಳಿ ಅಂದರೆ ನಮ್ಮ ಶ್ರೀರಾಮನಹಳ್ಳಿಗೆ ಅಂತ ಕೇಳೋರು ಯಾರೂ ಇಲ್ಲ, ಎಲ್ಲ ಅಮಾಯಕರು ಅವಿದ್ಯಾವಂತರು ಅಂತ ಹೇಳ್ಬಿಟ್ಟು ಅವ್ರಿಗೆ ಅವರವರೇ ತೀರ್ಮಾನ ತಗೊಂಡು ಇಲ್ಲಿ ಡ್ಯಾಮ್ ಕಟ್ಟೋಕೆ ಇದು ಪ್ಲ್ಯಾನ್ ಮಾಡ್ಕೊಂಡವ್ರು ಸಹ. ನಮಗಿದೇನು ಗೊತ್ತಿಲ್ಲ. ನಾವು ಎಲ್ಲ ಇಷ್ಟಿಷ್ಟು ಹೊಲಗಳು ಕಳ್ಕೊಂಡು ಮಕ್ಕಳು ಮರಿ ಸಾಕ್ಕೊಂಡು ಸಾಲ ಬಾಲ ಮಾಡಿ ಮನೆಗಳೆಲ್ಲ ಸಾಲ ಮಾಡಿ ಕಟ್ಟಿರೋದೆ. ಆ ಹೊಲಗಳು ಲೋನ್ PLD ಬ್ಯಾಂಕ್ನಲ್ಲಿ ಲೋನ್ ಇನ್ನೂ ಹರಿಸ್ಲಿಲ್ಲ ನೋಡ್ರಿ, ನೋಟಿಸ್ ಕೊಟ್ಟವ್ರೆ. ಇಷ್ಟೆಲ್ಲ ಸಾಲಗಳು ಮಾಡ್ಕೊಂಡು ನಾವು ಊರಾಗ ಒಕ್ಕಲ್ತನ ಮಾಡ್ಕೊಂಡು ಮಕ್ಕಳನ್ನ ಸಾಕೊಂಡಿದ್ರೆ ಇವರು ಡ್ಯಾಮ್ನ ಬದಲಾವಣೆ ಮಾಡ್ಕೊಂಡು ಬದಲಾವಣೆ ಮಾಡ್ಕೊಂಡು ಶ್ರೀರಾಮನಹಳ್ಳಿನೇ ಆಟ ಮಾಡ್ತಾವ್ರೆ ಸಹ. ಇದು ನಮ್ಗೆ ಕಷ್ಟ ಆಗ್ತೈತೆ, ನಾವು ಎಲ್ಲಿಗೂ ಹೋಗೋಕ್ಕಾಗಲ್ಲ. ನಮ್ಮನ್ನೆಲ್ಲ ಇದು ಮಾಡಿಬಿಟ್ಟು ಅವರೇ ಕಟ್ಕೊಂಡು ಹೋಗಲಿ ಜನಗಳು. ನನ್ನ ಜನಸಂಖ್ಯೆ ಎಷ್ಟೈತೋ, ಎಷ್ಟು ಜಮೀನು ಐತೋ ಅಷ್ಟು ರೈತರುಗಳ್ನು ಇವರು ಏನಾದರೂ ಒಂದು ವಿಷ ಕೊಟ್ಬಿಟ್ಟು ಅವರೇ ಡ್ಯಾಮ್ ಕಟ್ಕೊಂಡು ಹೋಗಲಿ. ಎಲ್ಲಿಗೆ ಹೋಗ್ಬೇಕು ಸರ್ ನಾವು? ಇರೋ ಇಷ್ಟಿಷ್ಟಾಗಲ್ಲ ಹೊಲಗಳ್ದು ಎಲ್ಲ ಅರ್ಧ ಅರ್ಧ ಎಕರೆ ಮುಕ್ಕಾಲು ಎಕರೆ ಹಂಗೆ ಜಮೀನು ಇರೋದು. ಡ್ಯಾಮ್ ಕಟ್ಟಿಬಿಟ್ರೆ ನಾವು ಎಲ್ಲಿಗೆ ಹೋಗ್ಬೇಕು ನೋಡಿ. ಇರೋ ಪುಣಾತ್ಮರು ಅಡಿಕೆ ತೋಟಗಳು ಮಾಡ್ಕೊಂಡವ್ರೆ, ಕೂಲಿನಾಲಿ ಮಾಡಿ ಸಾಲಗಳು ಮಾಡಿ PLD 5-5 lakh 6-6 lakh ಸಾಲಗಳು ಮಾಡಿ ಇವು ಎಲ್ಲ ಕಷ್ಟಪಟ್ಟು ಮಾಡಿರೋದು ಸಹ ಯಾರೂ ಸಾಹುಕಾರರಿಲ್ಲ ಈ ಊರಾಗೆ. ಎಲ್ಲನೂ ಸಾಲಗಳು ಮಾಡಿ ತೋಟಗಳು ಮಾಡಿರೋದು. ಈ ತೋಟ ಕಳ್ಕೊಂಡೋದು ಅವ್ರು ಎಲ್ಲಿಗೆ ಹೋಗ್ಬೇಕು? ಆ ತೋಟ ನಂಬ್ಕೊಂಡು ಮಕ್ಕಳ ಸಂಸಾರ, ವಿದ್ಯಾಭ್ಯಾಸ, ಅವ್ರ ಮದುವೆ ಮುಂದೆ ಇನ್ನೊಂದು ಮತ್ತೊಂದು ಮಾಡ್ಕೊಂಡು ಅವರು ಏನೋ ಮಾಡ್ಕೊಂಡು ಕೂತ್ಕೊಂಡಿದ್ರೆ ಇವ್ರು ಏನಕ್ಕೋಸ್ಕರ ದೇವರಾಯನದುರ್ಗ ಬದಲಾವಣೆ, ಬೈರ್ಗೊಂಡು ಬದಲಾವಣೆ, ಶ್ರೀರಾಮನಹಳ್ಳಿ ತೋಟ ಮಾಡ್ತಾ ಇರೋದು? ಇಲ್ಲಿ ಯಾರು ಕೇಳೋರಿಲ್ಲ ಅಂತಲ್ಲ ಸಹ. ಇಲ್ಲಿ ಯಾರು ಅಂತ ತಾಕತ್ತಾದವ್ರು ತಿಳುವಳಿಕೆ ಇರೋರೇ ಇಲ್ಲ. ಬರೇ ಅಮಾಯಕರು. ಬೇಕಾ ಒಂದು ರೌಂಡ್ ಬರ್ರಿ, ನಮ್ಮ ರೈತರು ಯಾವ ಥರ ಅವ್ರು ಇವತ್ತು ಹೆಬ್ಬೆಟ್ಟು ಹಾಕೋರು ಬೇಕಾದಷ್ಟು ಜನ ಅವ್ರೆ. ಧೈರ್ಯವಾಗಿ ಇವಾಗ ಉದಾಹರಣೆ ಯಾವ್ದಾನ ವೇದಿಕೆ ಮ್ಯಾಗ ಮಾತಾಡಿ ಒಬ್ಬರೂ ಮಾತಾಡಲ್ಲ. ನೀನು ಮಾತಾಡೋಕೆ ಧೈರ್ಯ ಇದ್ರೆ ತಾನೇ, ತಿಳುವಳಿಕೆ ಇದ್ರೆ ತಾನೇ, ಕಾನೂನು ಗೊತ್ತಿದ್ರೆ ತಾನೇ. ಅದಕ್ಕೋಸ್ಕರ ಈ ಶ್ರೀರಾಮನಹಳ್ಳಿ ಸರಿ ಅಂತ ಇವರೆಲ್ಲರೂ ರಾಜಕಾರಣಿಗಳು ಇದು ಮಾಡ್ತಾವ್ರೆ. ಮಾಡೋಕೆ ಬಿಡಲ್ಲ ಸರ್ ನಾವು. ಏನಾದರೂ ಆಗಲಿ, ಎಲ್ಲ ಸತ್ತೋದ್ರೂ ಹೋಗಲಿ, ನಾವು ಡ್ಯಾಮ್ ಬೇಡ ನಮಗೆ. ನಮ್ಗೇನಕ್ಕೆ ಬೇಕು ಸರ್ ನೀರು? ಇವಾಗ ನಮ್ಮೂರ ಹತ್ರ 200 ಅಡಿ ಕೊರೆದ್ರೆ ಮಸ್ತಾಗಿ ನೀರವೆ. ಆ ಚಿಕ್ಕಬಳ್ಳಾಪುರ, ಅಲ್ಲಿ ಚಿಕ್ಕಬಳ್ಳಾಪುರ ತೆಗ್ನಾಗ ಎಷ್ಟು ಜಮೀನು ಐತೆ ಸರ್. ಅದೇ ಈಶ್ವರಂದು ಇದು ಮಾಡ್ತಾರಲ್ವ, ಕೋಲಾರಕ್ಕೂ ಚಿಕ್ಕಬಳ್ಳಾಪುರಕ್ಕೂ ಬೇಕಾ ಆ ಕಡೆ ಇಲ್ವ? ಅಲ್ಲಿ ಮಾಡ್ಕೊಂಡು ಹೇಳ್ರಿ ಡ್ಯಾಮ್ನ. ಇಲ್ಲೇ ಏನು ಹಠ ಮಾಡೋದು? ಈ ಫಲವತ್ತಾದ ಭೂಮಿನ ಹಾಳು ಮಾಡೋಕೆ ಸರ್? ಅದು ಇಲ್ಲೇನು ಕಾಡು ಪ್ರದೇಶನ? ಸಮನಾದ ಆಗಲಿ ರೈತರು ಜಮೀನುಗಳನ್ನೆಲ್ಲ ಹಿಂಗೆ ಹಾಳು ಮಾಡ್ತಾರಲ್ಲ, ಸರಿನಾ? ಸರ್ಕಾರದವ್ರು ಏನು ಆ ರೈತರ ಮಕ್ಕಳಾಗ ಹುಟ್ಟವ್ರೋ ಇಲ್ಲ ಬರೇ ಆ ಇದ್ರೊಳಗೆ ಹುಟ್ಟಿಬಿಟ್ಟು ಬಂದ್ಬಿಟ್ಟವ್ರ? ರಾಜಕಾರಣಿಗಳಾಗಲೇ ಹುಟ್ಟು ಬಂದವ್ರು ಅಪ್ಪನ ಅವ್ರ ಅಮ್ಮಟ್ಟಾಗೆ. ಅವರ ರೈತರ ಮಕ್ಳು ಅಲ್ವೇನ್ ಅವರು? ನಮ್ಮ ಭೂಮಿ ಇವಾಗ ಡ್ಯಾಮ್ ಕಟ್ಟೋಕೆ ಆಗತ್ತೈತೆ ಇದು. ಎಲ್ಲನ ಅರಣ್ಯ ಪ್ರದೇಶದಾಗೋ ಕಾಡು ಗುಡ್ಡೆ ಎಲ್ಲಿ ತಗ್ಗು ಪ್ರದೇಶ ಇರ್ತದೋ ಅಲ್ಲಿ ಹುಡುಕಿ ಮಾಡೋದೆಲ್ಲನ ಉಂಟು. ಈ ಜಮೀನುಗಳು ಹಾಳು ಮಾಡೋಕೆ ಬಂದವರಲ್ಲ ಅವ್ರು. ನಾವು ಕರೆದಿದ್ರು, ನಾನು ಮೊನ್ನೆ ಅಲ್ಲಿ DK ಬಂದಿದ್ದು ನನಗೆ ಗೊತ್ತಿಲ್ಲ, ಯಾರು ಅಮ್ಮ ಹೇಳಿದ್ಲು ಹೋಗು ಅಂತ. ನನಗೆ ಇವೆಲ್ಲ ಹಿಂಗೆ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. DKನೇ ಕೇಳಿವ್ನೇನು, DKನೇನು ಇವ್ ಪ್ರಪಂಚ ಮ್ಯಾಗ್ಲಿಂದ ಇಳಿದು ಬಂದವನ, ನನ್ನ ಹೆಸ್ರು ಹೇಳ್ಬೇಕಾದ್ರೆ ಅವನ ಹತ್ರ ಹೋಗಿ ಮಾತಾಡ್ತೀನಿ ನಾನು. ಹಾಂ, DKನಾಗಲಿ ಸಿದ್ದರಾಮಯ್ಯ ಆಗಲಿ ಅಂತ ಬಂದು ಈ ಜಮೀನುಗಳೆಲ್ಲ ನೋಡಲಿ, ನಾವು ಕಾಡು ಪ್ರದೇಶನ ನಮ್ಮದು, ಸಮನಾದ ತಟ್ಟೆಲ್ಲ ತೋಟ ತಡಿಕೆ ಮಾಡಿರೋ ಜಮೀನುಗಳ್ನ ಹಾಳು ಮಾಡೋಕೆ ಬಂದಾರಲ್ಲ, ಅವ್ರದ್ದು ಅವ್ರ ಸರ್ಕಾರ ಐತೆ ಅಂತ. ನಾವು ಯಾವ ಕಾರಣಕ್ಕೂ ನಮ್ಗೆ ಡ್ಯಾಮ್ ಬೇಡ ಸರ್, ನಮಗೆ ಅವ್ರು ಕೊಡೋ ಪರಿಹಾರನೂ ಬೇಡ. ಡ್ಯಾಮು ನಾವು ಕೂಲಿನಲ್ಲಿ ಮಾಡ್ಕೊಂಡು ಮಕ್ಕಳು ಸಾಕೊಂಡು ಮನೆಗಿರ್ತೀವಿ. ನಮ್ಮ ಜಮೀನುಗಳು ಮಾತ್ರ ನಾವು ಬಿಡ್ಕೊಡೋದಿಲ್ಲ. ಆ ಜಮೀನು ಕಟ್ಟೋಕೆ ಅಲ್ಲಲ್ಲೇ ಬೇಕಾ ಮನೆ ಕಂಡು ಹಂಗಂಗೆ ಸಮಾಧಿ ಮಾಡಿಬಿಡ್ಲ ಅವರು.
ಜ್ಞಾಪನ ಬರಲ್ಲ.
ಈಗ ನಮ್ಮ ನಮ್ಮ ರೈತರಿಗೆ 1 ಎಕರೆ ಮ್ಯಾಗ ಯಾವ ಸರ್ವೆ ಮಾಡಿಬಿಡ್ರಿ. 1 ಎಕರೆ 1.5 ಎಕರೆ ಅರ್ಧ ಎಕರೆ ಕಾಲು ಎಕರೆ ಜಮೀನಿರೋರು ಗಿಡದಾಗ ಹೋಗಿ ಗಿಡ ಹಿಂಗಿಸ್ಬೇಕು ಅಂತ ಹೋದ್ರೆ ಈ ಫಾರೆಸ್ಟ್ನವ್ರು ಬಂದು ನಮ್ಮದು ಅಂದ್ರಲ್ಲ, ನಮ್ಮ ಜಮೀನು ಇವ್ರು ಕಿತ್ಕೊಳ್ಳೋದು ಯಾರು ಇವ್ರ ಅಪ್ಪಂದ?
ಹಾಂ, ಅದೇನೆ
ಆ ಫಾರೆಸ್ಟ್ ಒಳಗೆ ನಮ್ಗೆ ರೈತರೆಲ್ಲ ಹೋಗಿ 70 ಮನೆ ಸಹ ತಲಾಕ್ ಅರ್ಧ ಅರ್ಧ ಎಕರೆ ಹಿಂಗೆ ಇಸ್ಕೊಳ್ಳೋಂತ ಹೋದ್ರೆ ಆ ಫಾರೆಸ್ಟ್ ಅವ್ರು ಬಂದುಬಿಟ್ಟು ಅವ್ರನ್ನೆಲ್ಲ ನೀವು ಅರೆಸ್ಟ್ ಮಾಡ್ತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತಂದ್ರಲ್ಲ.
ಅದೇನೆ. ಹಾಂ ಹಾಂ, ಮತ್ತೆ ಹಾಂ,
ಫಾರೆಸ್ಟ್ ಮಾತ್ರ ಸರ್ಕಾರದ್ದು, ಈ ಜಮೀನೆಲ್ಲ ನಮ್ದಲ್ವಾ, ನಾವು ಯಾಕೆ ಬಿಡ್ಬೇಕು ಸರ್ ಹೇಳ್ರಿ?
ಅದೇನೆ. ಹ್ಞೂ,
ನಮ್ಮನ್ನು ಒಬ್ಬ ಆಳು ನಾವು ನಮ್ಮ ರೈತರು ಮಾತ್ರ ಎಲ್ಲರೂ ಅವ್ರವ್ರ ಜಮೀನುಗಳು ಅವರೇ ಮನೆಗೆ ಹಂಗೆ ಹಂಗೆ ಗುಂಡಿ ತೆಗ್ಬಿಟ್ಟು ಹಂಗೆ ಮಾಡ್ಕೊಂಡು ಹೋಗೋಕೆ ಹೇಳ್ರಿ ಅಲ್ವಾ?
ಹಾಂ, ಹಂಗೆ ಮಾಡಿರಿ. ಹಾಂ,
ಏನು ಇಲ್ಲಿ ಆಟ ಮಾಡಿ, ಇಲ್ಲಿ ನಮ್ಮ ತಗ್ಗು ಪ್ರದೇಶನ ಇಲ್ಲ ಕಾಡು ಪ್ರದೇಶನ?
ಅದೇನೆ.
ದಯವಿಟ್ಟು ನೋಡಿ ಸರ್, ನೀವು ಈ ಇದನ್ನ TV9 ಯಾವುದೋ ನಿಮ್ಮ ಚಾನೆಲ್ ಗೊತ್ತಿಲ್ಲ, ಎಲ್ಲಕ್ಕೂ ಕಳಿಸ್ಬೇಕು.
ಹಾಂ
ರಾಷ್ಟ್ರಪತಿ ಅಲ್ಲ, ಇದು ಡೆಲ್ಲಿವರೆಗೂ ಹೋಗ್ಬೇಕು ಈ ಶ್ರೀರಾಮನಹಳ್ಳಿದು. ದಯವಿಟ್ಟು ಯಾಕೆ ನಮ್ಮ ಮ್ಯಾಗ ಹಠ ಮಾಡ್ದಿರೋದು ಬಡ ರೈತರುಗಳ ಮ್ಯಾಗ? ಅಮ್ಮ ಈಗ ನೋಡಿ ಆಯಪ್ಪಗೇನು ಬರ್ತೈತೆ, ಆಯಪ್ಪ ನೋಡಿ ಅವನು ಅಷ್ಟು ವಯಸ್ಸು ಅವ್ನು ಮಾತಾಡೋಕೆ ಹೆದ್ರಿಕಂತಾನೆ.
ಹಾಂ, ಹೆದ್ರ್ಕೊಂತಾರೆ.
ಸರ್ಕಾರ ನೌಕರರು ಯಾರು ಬಂದು ಹೆದ್ರ್ಕಂತಾರೆ, ಒಂದು ಪ್ರೋಗ್ರಾಮ್ ಅದು ಹೆದ್ರ್ಕಂತಾರೆ.
ಹ್ಞೂ ಹ್ಞೂ,
ಇಂಥ ಜನಗಳ ಹತ್ರ ನೀವು ಆಟ ಆಡೋಕೆ ಬಂದು ಸರ್ಕಾರನ ನಮಗೆ ಒಳ್ಳೇದು ಮಾಡ್ಬೇಕಾ, ನಮ್ಮನ್ನು ಒಕ್ಕಲೆಬ್ಬಿಸ್ಬೇಕಾ?
ಹಾಂ ಹಾಂ,
ನ್ಯಾಯ ಆಯ್ತಾ ಇಲ್ಲಿ? ಅವ್ರ ಹತ್ರ ನ್ಯಾಯ ಐತೆ ಅನ್ಸ ಎಲ್ಲಿ ಹುಡುಕೊಂಡು ಹೋಗ್ಬೇಕು ನ್ಯಾಯ ನಾವು ಇವಾಗ?
ಅದೇನೆ.
ನ್ಯಾಯ ಎಲ್ಲಿದೆ ಅಂತ ಹಾಡು ಹೇಳ್ಕೊಂಡು ಹೋಗ್ಬೇಕು. ರಾಜ್ಕುಮಾರ್ ಹೇಳ್ತಿದ್ನಲ್ಲ, ಎಲ್ಲಿದೆ ನ್ಯಾಯ ಅಂತ, ಹಂಗೆ ಹೋಗ್ಬೇಕು.
ಹ್ಞೂ, ಹಾಂ
ಧರ್ಮ ನೀವೆಲ್ಲನೂ ಜಮೀನುಗಳು ಇಲ್ದವ್ರನ್ನ ಬಂದು ಆಟ ಮಾಡ್ಕೊಂಡು ಕೂತವ್ರಲ್ಲ, ಹೋಗ್ಲೇಳ ಇರೋ ಕಡೆಗೆ ಬೈರ್ಗೊಂಡ್ಗೆ ಹೋಗ್ಲಿ, ದೇರಂದ್ರಿಗೆ ಸಿದ್ಧಗಂಗೆ ಇದಕ್ಕೆ ಹೋಗ್ಲೇಳು.
ಹಾಂ, ಅವಳೆಲ್ಲ ಅಲ್ಲಿ ಹಾಕಿ ತಲುಪಿಟ್ಬಿಟ್ಟು ಇಲ್ಲಿಗೆ ಬಂದರು.
ಹಾಂ, ಅಲ್ಲ ಇವು ಕೂಲಿ ಅವು ಸಾಲುಗಳು ಮಾಡ್ಯಾರ ಸಹ, ತೋಟಗಳು ಕಣ್ಣಿಗೆ ಕಾಣ್ತಾವ ಅಷ್ಟೇ, ಆದ್ರೆ ತೋಟ ತುಂಬ ಸಾಲನೇ.
ಹ್ಞೂ, ಅದೇನೆ. ಹಾಂ,
ಅವೆಲ್ಲ ಮಾರ್ಕೊಟ್ರು ಬ್ಯಾಂಕ್ಗಳು ಸಾಲ ರೀ. ಅಲ್ಲಿ ಬ್ಯಾಂಕ್ಗಳು ಬಂದು ನೋಟಿಸ್ ಕಳಿಸ್ಲ ತೋರಿಸ್ಲ ಇವಾಗ ನೋಟಿಸ್ PLD bank, ಆ ಬ್ಯಾಂಕು ಈ ಬ್ಯಾಂಕ್ ನೋಟಿಸ್ ಮಾತ್ರ ಕಳಿಸ್ತಾರೆ.
ಅರಿಯಲ್ಲ. ಹಾಂ
ಸರ್ಕಾರಿ ಜಮೀನು ಮಾತ್ರ ರೈತ ಹೋಗಿ ಒಂದು ಗಿಡ ಕಡಿಯೋಕ್ಕೆಲ್ಲ, ಮೇಕೆ ಬಿಡೋಕ್ಕೆಲ್ಲ ಅವ್ರು ಅರ ಆ ಅಂತ ಬರ್ತಾರಲ್ಲ ಆ ಗಾರ್ಡನವ್ರು ಅವರೆಲ್ಲರೂ ನಾವೇ ಹೋಗ್ಬೇಕು. ಒಂದು ಮ್ಯಾಕೆ ಕುರಿ ದನ ಹೋಗಕ್ಕಿಲ್ಲ ಸಾ, ಯಾವನವನು ಅಂತ ಬರ್ತಾನ ಅವಾಗ ಸಸ್ಲಾಗ ಅವನು ಒಬ್ಬನು ಗಾರ್ಡು.
ಹ್ಞೂ, ಬರ್ತಾರೆ ಅವರು. ಹಾಂ ಹ್ಞೂ,
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲ ಸರ್ಕಾರದ್ದು, ನಮ್ಮ ರೈತಾಪಿ ಜನಗಳ ಮೇಲೆ ಇವ್ರು ಹಂಗಂದ್ರೆ ಹಂಗೆ ಸರ್ಕಾರ ಮಾಡ್ಕೊಂಡು ಹೋಗ್ಬೇಡ.
ಹಾಂ,
ಸರ್ಕಾರ ಅಲ್ವಾ ಸರ್ ನಮಗೆ ನಮ್ಮನ್ನ ಸಹಾಯ ಕೊಡೋದು, ನಮ್ಮನ್ನ ಕಾಯೋದು, ನಮ್ಗೆ ನ್ಯಾಯ ಕೊಡ್ಸೋದು. ಅವರೇ ಹಿಂಗೆ ಅನ್ಯಾಯಗಳು ಮಾಡಕ್ಕೆ ಬಂದರೆ ಅದಕ್ಕೆ ಇದು ನಾವು ಸರ್ಕಾರ ನಮಗೇನು ತೊಂದರೆ ಕೊಡ್ತೈತೆ, ನಾ ಅದನ್ನು ಗಮನಕ್ಕೆ ಕೊಟ್ಟು ಮ್ಯಾಗ ರಾಜ್ಯಪಾಲರಾಗಲಿ, ರಾಷ್ಟ್ರಪತಿ ಮೋದಿ ಇವರೆಲ್ಲ ನೋಡಿಬಿಟ್ಟು ನಮ್ಮ ಮಾತ್ರ ನಮಗೆ ಡ್ಯಾಮ್ ಮಾಡೋಕ್ಕೆ ಬಿಟ್ಕೊಡ್ದು ಅಂತ ಬೇಕಾ ಜೈಲಿ ಇದಕ್ಕೆ ಹೋಗ್ತೀವಿ, ಡೆಲ್ಲಿಗೇನು ಹೋಗೋಣ ಅಂತ ಹೆಂಗಸ್ರು ಮಕ್ಕಳು ಹಾಕ್ಕೊಂಡು ಇನ್ನೇನು ನಮಗೆ ಅವರೆಲ್ಲಿ ಸಿಕ್ತಿಲ್ಲ ಹೇಳು, ನ್ಯಾಯ ಸಿಕ್ಕಲಿ.
ಮತ್ತೆ
ಎಲ್ಲ
ಕಟ್ಟೋದೇ ಬೇಡ ಅಂತ.
ಈಗ
ಅದೇ ಹೇಳ್ರಿ, ಅದೇ
ಓ
ನಾವು ಜೀವನ ಮಾಡೋದು ಹೆಂಗೆ?
ಹೇಳ್ರಿ, ಅದೇ ಯಜಮಾನ್ರೆ, ಅದೇ ಹೇಳ್ರಿ.
ಜೀವನ ಮಾಡೋದು ಹೆಂಗೆ?
ನಾವು ಈಗ
ಹಾಂ
ಈಗ ಮನೆ ಇಲ್ಲ, ಹೊಲಿಲ್ಲ.
ಹೆಂಗ್ ಜೀವನ ಮಾಡ್ಬೇಕು?
ಹಾಂ
ಈಗೇನೋ ಕೂಲಿ ನಾವೇ ನಂಬದಾಗಿದ್ದೀವಿ. ಈಗ ನಮ್ಗೆ ಆಧಾರ ಏನು ಹೇಳು? ನಮ್ಗೆ ಆಧಾರ
ಜಾಸ್ತಿ ಜನ ಬಡವರೇ ಇರೋದು, ಸಾಹುಕಾರ ಯಾರು ಇಲ್ಲ.
ಹೋ ಹೋ ಯಾರು ಇಲ್ಲ ಇಲ್ಲಿ.
ಇರೋದ್ರಾಗೆ ಏನೋ ಕಾಲರಣೆ ಮಾಡ್ತಾವ್ರೆ, ಅದನ್ನು ಕಿತ್ಕೊಂಡೋಗ್ಬಿಟ್ರೆ ನಾವು ಜೀವನ ಮಾಡೋದು ಇನ್ಯಾವಾಗ?
ಹ್ಞೂ, ಅಷ್ಟೇ. ಅದನ್ನು ಹೋ ಹೆಂಗೆ?
ಎಲ್ಗ್ ಹೋಗೋಣ ನಾವು?
ಹಾಂ
ಮುಂಚಾಗ ಡ್ಯಾಮ್ ಮಾಡ್ಕೊಂಡ್ರೆ ಊರ್ ಬಿಟ್ಟು ಎಲ್ಗ್ ಹೋಗ್ಬೇಕು ಹೇಳು?
ಹಾಂ ಸರ್ಕಾರದವರು ಬೇರೆ ಕಡೆ
ಹಾಂ, ಸುಮ್ಮನೆ ಇನ್ನೂ ಏನೂ ಇಲ್ಲ, ಬಂದ್ಬಿಟ್ಟು ಇದು ಮಾಡ್ಕೊಂಡೋಗ್ಬಿಟ್ರೆ ಶಿವರ ಇದಾತೈತ.
ಇಲ್ಲ, ಡ್ಯಾಮ್ ಇಲ್ಲೇ ಕಟ್ತೀವಿ ಅಂತ ಹೇಳ್ತಾವ್ರಂತೆ ಸರ್ಕಾರದವರು.
ಕಟ್ಟಿರೆ ಇವೆಲ್ಲ ಇದು ಮಾಡಬೇಕು, ಕಟ್ಕೋಬೇಕು ಅವರು.
ಹಾಂ,
ಎತ್ತೋಗಣ ಊರ್ ಬಿಟ್ಟು.
ಏನು ಕೊಡದ ಮೇಲೆ ಬರೀ ದುಡ್ಡು ತಗೊಂಡಾಗ ಏನು ಮಾಡ್ಬೇಕು? ಹಾಂ, ಅಲ್ಲ,
ಅವ್ರು ದುಡ್ಡು ಪರಿಹಾರ ಕೊಡ್ತೀವಿ,
ದುಡ್ಡು ಎಷ್ಟು ದಿನ ಬರುತ್ತೆ ಏನು? ದುಡ್ಡು ಕೊಟ್ರೆ ಎಷ್ಟು ದಿನ ಇರುತ್ತೆ?
ಹಾಂ, ದುಡ್ಡು ಎಷ್ಟು
ಸರ್ಕಾರದವರು ಪರಿಹಾರ ಕೊಟ್ಟು ಖಾಲಿ ಮಾಡಿಸ್ಬೇಕು ಅನ್ನೋದು ಅವರು.
ಅವೆಲ್ಲ ನಡೆಯಲ್ಲ.
ಹಾಂ
ಯಾರು ಒಂದು ಇಷ್ಟಾಗ್ಲ ಕೊಡೋರು ಹಾಸ್ಕೋದ್ರಿ ಹೇಳ್ರಿ, ಯಾರನ್ನ ಕೊಡಂಗ ಅವ್ರ?
ಕೊಡೋ ದುಡ್ಗೊಂದು ಸೈಟು ಬರಲ್ಲ.
ಮತ್ತೆ ಅದ್ರೊಳಗೆ ಕಳ್ಕೊಂಡವ್ರು ಎಷ್ಟು ಜನ ಅವ್ರಿ, ಅದೇಳು.
ಕೊಟ್ಟಿದ್ದ ದುಡ್ಡು ಎಷ್ಟು ದಿನ ಉಳಿತದೆ?
ಅದು ಇಲ್ದಂಗೆ ಮಾಡ್ಕೊಳೋರು ಅವೆಲ್ಲ ನಡೆಯಲ್ಲ ಹೇಳು.
ನಮ್ದು ಎಷ್ಟೇ ಐತೆ ಅಷ್ಟು ಜಮೀನು ಕೊಟ್ಟು ಜಾಗ ಕೊಡ್ತಾರೆ ಅನ್ನಂಗಿದ್ರೆ ಹೇಳ್ರಿ, ಬೇಕಾದ್ರೆ ಬಿಟ್ಟೋಗೋಣ.
ಏನು ಜಾಗ ಎಲ್ಲಿ ಏನು ಇಲ್ಲೇನ
ಹ್ಞೂ
ನಮ್ದು ಎಷ್ಟು ಜಮೀನು ಐತೆ ಅಷ್ಟು ಜಮೀನು ಕೊಟ್ಟು ಜಾಗ ಬಿಡಂಗಿದ್ರೆ ಕೇಳ್ರಿ, ಬೇಕಾದ್ರೆ ಅವಾಗ ಹೋಗೋಣ.
ಊರ್ ಖಾಲಿ ಆಗ್ತದೆ.
ಹ್ಞೂ
ಜಮೀನು ಬರೀ ನಾವೆಲ್ಲಿ ಜಮೀನು ಬಿಟ್ಬಿಟ್ಟು ಬರೀ ದುಡ್ಡು ಕೊಡ್ತೀವಿ ಅಂದರೆ ಅದಾಗ್ಯಾರ ಕೆಲಸ.
ಬೇಡ ಸರ್. ಯಾಕೆ ನಮ್ಮ ತಾತ ಮುತ್ತಾತನ ಕಾಲದಿಂದನೇ ಎಲ್ಲ ಇಲ್ಲಿ ದುಡಿತಾ ಇರೋದು. ಈಗ 150 ಅಡಿ ಬೋರ್ ಕೊರ್ಸಿ ನೀರು ಸಿಗುತ್ತೆ. ಹಂಗಾಗಿ ಎಲ್ಲ ಬೋರ್ ಕೊರೆದು ಇಲ್ಲಿ ವ್ಯವಸಾಯ ಮಾಡ್ಕೊಂಡು ಚೆನ್ನಾಗವ್ರೆ ಬಡವರು. ಯಾವುದೇ ರೀತಿದ್ರೆ ಡ್ಯಾಮ್ ಮಾಡೋಕ್ಕೂ ಬಿಡಲ್ಲ ನಾವು. ಯಾಕಂದ್ರೆ ಎಲ್ಲ ಬಡವರು ಇಲ್ಲಿ ಇಲ್ಲಿರೋದು. ಯಾರೋ ನಿನ್ನ ಕೊಡೋ ದುಡ್ಡು ಇವತ್ತು ಸರ್ಕಾರ ಇರುತ್ತೆ, ಬಿದ್ದೋಗುತ್ತೆ. ನಾಳೆ ದಿನ ಬಂದು ನಮ್ಮ ಬಡವರು ಕಷ್ಟ ನೋಡೋರು ಯಾರು? ಸರಿನಾ ಸರ್? ಹಂಗಾಗಿ ಡ್ಯಾಮ್ ಅವಶ್ಯಕ ಮಾಡೋಕ್ಕೆ ನಾವು ಅವಶ್ಯಕತೆ ಮಾಡ್ಕೊಡಲ್ಲ, ಬಿಡೋದು ಇಲ್ಲ. ನಾವು ಭೂಮಿನ ಜಮೀನು ಬಿಡಲ್ಲ, ಏನು ಬಿಡಲ್ಲ, ಡ್ಯಾಮ್ ಮಾಡೋಕ್ಕೆ ಬಿಡಲ್ಲ ನಾವು.
ಜಾಗ ಕೊಡೋದಿಲ್ಲ, ನಾವು ಬಿಡೋದಿಲ್ಲ. ನೀವೆಲ್ಲನ ಮಾಡ್ಕೊಳ್ರಿ, ಎಲ್ಲಿಗಾನ ಹೋಗ್ರಿ.
ಹ್ಞೂ ಇವಾಗ ಡ್ಯಾಮ್ ಮಾಡೇ ಮಾಡಬೇಕು ಅಂತ ಸರ್ಕಾರದವ್ರು.
ಯಾವುದೇ ಕಾರಣಕ್ಕೂ ನಾವು ಬಿಡೋಕ್ಕಾಗಲ್ಲ.
ಹಾಂ
ನಾವಿರೋ ಆಸ್ತಿ ಬಿಟ್ಟು ಎಲ್ಲಿಗೆ ಹೋಗೋಣ?
ಹಾಂ,
ನಾವು ಯಾವ ಕಾರಣಕ್ಕೂ ಬಿಡೋಕ್ಕೆ ಆಗಲ್ಲ.
ನಿಮ್ಮ ಹೆಸರು?
ಕೆಂಪರಾಜು.
ಹಾಂ, ಈ ಗ್ರಾಮ ಪಂಚಾಯತಿ ಸದಸ್ಯರು.
ಹಾಂ,
ಈಗ ಎಲ್ಲ ಸಮಸ್ಯೆಗಳು ನಿಮ್ಮ ಗಮನಕ್ಕೆ ಬರ್ತಾವ ಗ್ರಾಮದಲ್ಲಿ?
ಯಾವುದು ಬಂದಿಲ್ಲ ನಮ್ಮ ಹತ್ರಕ್ಕಿನ್ನ ಇದುವರೆಗೂ.
ಹಾಂ, ಎಲ್ಲ ರಸ್ತೆ ಚರಂಡಿ ಎಲ್ಲ ನೀವೇ ಮಾಡ್ತಾ ಇದ್ದೀರಾ?
ಓ, ನಾವೇ.
ಹ್ಞೂ, ಈಗ ಡ್ಯಾಮ್ ವಿಚಾರ ಬಂದಾಗ ಕಟ್ಟಲೇಬೇಕು ಅಂದಾಗ ನೀವೇನು ಮಾಡ್ತೀರಾ ನಿಮ್ಮೂರು ಜನರಿಗೆ?
ನಾವು ಬಿಡೋದಿಲ್ಲ ಅಂತ ಹೇಳಿದ್ರಲ್ಲ, ತಡೆ ಹಾಕ್ತೀವಿ. ನಾವು ಯಾವುದೇ ಕಾರಣಕ್ಕೂ ಜಮೀನು ಬಿಡೋದಿಲ್ಲ, ನಾವೆಲ್ಲಿಗೂ ಹೋಗೋದಿಲ್ಲ.
ಹಾಂ,
ಹ್ಞೂ, ನಾವು ಬಿಟ್ಟೆಲ್ಗೂ ಹೋಗೋಣ, ಇರೋದು 2-2 ಎಕರೆ ಕೊಟ್ಟು ಅವ್ರಿಗೆ ನಾವು ಯಾವ ಕಾರಣಕ್ಕೂ ಜಮೀನು ಬಿಡಲ್ಲ.
ಹ್ಞೂ.
ನಮ್ಗೆ ಯಾವುದೇ ಕಾರಣಕ್ಕೂ ಡ್ಯಾಮ್ ಬೇಕಾಗಿಲ್ಲ. ಇವತ್ತು ಆಲ್ಮಟ್ಟಿ ಡ್ಯಾಮ್ ಮಾಡ್ಯಾವ್ರೆ, ಅರ್ಧ ಕುಂಟೆ ಜಮೀನು ಕೊಟ್ಟಿಲ್ಲ, ಇರಕ್ಕೆ ಮನೆ ಕೊಟ್ಟಿಲ್ಲ ಅವ್ರಿಗೆ. ಇವತ್ತು ನಮ್ಗೆ ಅದೇ ಪರಿಸ್ಥಿತಿ ಮಾಡ್ತಾರೆ. ನಮ್ಗೆ ಯಾವುದೇ ಕಾರಣಕ್ಕೂ ಡ್ಯಾಮ್ ಬೇಕಾಗಿಲ್ಲ.
ಈ ಗರಡ್ಗಲ್ಲು ಮುಳುಗೋಗುತ್ತಾ?
ಇದು ಗಲ್ಡ್ಗಲ್ಲು ಹೋಗುತ್ತೆ, ಲಕ್ಕೇಹಳ್ಳಿ ಹೋಗುತ್ತೆ, ಸಿರಮ್ನಹಳ್ಳಿ ಹೋಗುತ್ತೆ, ಬೆಲ್ದಹಳ್ಳಿ ಹೋಗುತ್ತೆ, ಲಕ್ಮತ್ತಹಳ್ಳಿ, ಕೆಸನಹಳ್ಳಿ ಎಲ್ಲ ಹೋಗುತ್ತವೆ. ಇಷ್ಟೂರು ಜನ ಎಲ್ಲಿ ತಾಂಡೆ ಹಾಕ್ತಾರೆ ಇವರು?
8-10 ಹಳ್ಳಿ ಹೋಗುತ್ತೆ. ಎಲ್ಲಿ ಹೋಗೋಣ ಎಲ್ಲ ಜನ ಅಂತ ಕೇಳಿ.
ಹಾಂ, ಇವಾಗ 24 TMC ನೀರು ಅಂದರೆ ಕೊಳದ ಸಮೇತ ಹೋಗುತ್ತೆ, ಸಾಸ್ಲು ಹೋಗುತ್ತೆ. ಇವರೆಲ್ಲ ತಂದರೆ ಎಲ್ಲಿ ತಾಂಡೆ ಹಾಕ್ತಾರೆ ಇವರು? ಎಲ್ಲ ಇರೋಕ್ಕೆ ಫಸ್ಟು ವ್ಯವಸ್ಥೆ ಮಾಡಲಿ ಜನಗಳಿಗೆ. ಇವತ್ತು ನಾವು ಬೋರಾಕ್ಸ್ ಅಡಿಕೆ ಗಿಡ ಕಟ್ಟಿದ್ದೀವಿ, ಏನು ಮಾಡೋಣ ನಾವು?
ಎಷ್ಟಡಿ ಬೋರ್ ಹಾಕಿದ್ದೀರಾ?
400 ಅಡಿಗೆ ಒಳ್ಳೆ ಸಮುದ್ರ ನೀರು ಸಿಕ್ಕೈತೆ ನನಗೆ.
ಹ್ಞೂ.
800 ಅಡಿಕೆ ಗಿಡ ಕಟ್ಟಿದ್ದೀವಿ, ಏನು ಮಾಡೋಣ ನಾವು? ಆ ನೀರು ಸಿಕ್ಬೇಕಲ್ಲ ಬೇರೆ ಕಡೆ ಹೋದ್ರೆ ನಾವು. ಇವತ್ತು ನಾವು ದೇಶ ಅಂತ ಹೋಗಿ ಎಲ್ಲಿ ಬದುಕೋಣ ನಾವು?
ವ್ಯವಸಾಯ
ಹೆಂಡ್ರ ಮಕ್ಕಳನ್ನ ಏನು ಮಾಡೋಣ?
ಕಾಲಾನ್ ಕಾಲದಿಂದ ಇಲ್ಲಿ ಬದುಕಿದ್ವಿ, ಆಯಿತಾ? ಅದು ಬಿಟ್ಟರೆ ನಮ್ಗೆ ಬೇರೆ ಏನೋ ಆಧಾರ ಇಲ್ಲ, ನಾವು ಅದರ ಬದುಕ್ತಾ ಇದ್ದೀವಿ. ಒಂದು ವಿಚಾರ. ಎರಡನೇ ವಿಚಾರ, ಅವರೇನೋ ಮೊನ್ನೆ ಏನೋ DK ಅವರೆಲ್ಲ ಬಂದಿದ್ರಂತೆ, ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಹಂಗೆ ಹಿಂಗೆ ಅಂತ. ಇವ್ರು ಯಾರೂ ಮಾತಾಡಿಲ್ಲ, ನಾನು ಇರಲಿಲ್ಲ. ಏನೋ ಮಾತಾಡಿದೆ ಇದೇ ಆಗೋಯ್ತು ಅಂತ ಅವ್ರು ಅಂದ್ಕೊಂಡು ಹೋಗ್ಯವ್ರೆ. ಅವ್ರು ಕೊಡೋದು ಲೆಕ್ಕಕ್ಕಿಲ್ಲ. ಇವತ್ತು ಬಜಾರಲ್ಲಿ ಕೋಟಿಗಟ್ಟಲೆ ಹೋಗುತ್ತೆ, ಇಲ್ಲಿ 50-60 ಕೊಡ್ತೀವಿ ಅಂತೆ, ಅದು ಗೊತ್ತಿಲ್ಲ. 50-60 ತಗೊಂಡು ನಾವು ಎಲ್ಲಿಗೆ ಹೋಗೋಣ? ಇದು ಬಿಟ್ಟರೆ ಇನ್ನೇನು ಇಲ್ಲ. ಅದು
ಅಂದರೆ ಪರಿಹಾರ ಕೊಟ್ಟರೆ ಹೋಗೋಣ ಅಂತ, ಖಾಲಿ ಮಾಡಬೇಕು ಅಂತ.
ನಮ್ಮ ಲೆಕ್ಕಕ್ಕೆ ಕೊಟ್ಟರೆ ಹೋಗ್ತೀವಿ, ನಮ್ಮ ಲೆಕ್ಕಕ್ಕೆ ಕೊಟ್ಟರೆ ಹೋಗ್ತೀವಿ.
ಹಾಂ ಹಾಂ ಹಾಂ.
1.5 ಕೋಟಿ ಕೊಟ್ಟರೆ ಹೋಗ್ತೀವಿ. ಯಾರು ಹೋಗ್ತಾರೋ ಬಿಡ್ತಾರೋ.
ಎಕರೆಗೆ. ಹಾಂ.
ಎಕರೆಗೆ 1.5 ಕೋಟಿ ಕೊಟ್ಟರೆ ನಾನು ಹೋಗ್ತೀನಿ, ಯಾರು ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇಲ್ಲ ಅಂದರೆ ನಮ್ಮ ಜಮೀನು ಬೇಕಷ್ಟೆ.
ಹ್ಞೂ.
ಒಂದಿನ ಅಲ್ಲಿ ಮಾಡ್ತೀವಿ, ಒಂದಿನ ಇಲ್ಲಿ ಮಾಡ್ತೀವಿ, ಇನ್ನೊಂದು ದಿನ ಅಲ್ಲಿ ಮಾಡ್ತೀವಿ, ಎಲ್ಲ ಮಾತಾಡ್ತಾರೆ. ಅವ್ರಿಗೆ ಅಧಿಕಾರ ಇದೆ. ನಮ್ಮ ವಿಚಾರ ಅಷ್ಟೇ.
ಈಗ ಡ್ಯಾಮ್ ವಿರೋಧ ಐತೆ.
ವಿರೋಧನೂ ಅದೇ, ಪರನೂ ಇದೆ, ಹೇಳ್ತಾ ಇಲ್ವಾ?
ಹಾಂ ಹಾಂ
ಎರಡೂ ಇದೆ. 1.5 ಕೋಟಿ ಕೊಟ್ಟರೆ ಡ್ಯಾಮಿಗೆ ಕೊಡ್ತೀನಿ ನಂದು, ಯಾರು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
ಹಾಂ.
ಇಲ್ಲ ಅಂದ್ರೆ ನಮ್ಮ ಜಮೀನು ನಮ್ಗೆ ಉಳೀಲಿ.
ಮಾಹಿತಿ ಕೊಟ್ಟರೆ ತಾನೇ ನಮ್ಗೇನೋ ಒಂದು ಗೊತ್ತಾಗೋದು. ಈ ಬೈರ್ಗುಂಡ್ಲು ಅಂತಾರೆ, ಇಲ್ಲಿ ದಾಸರಪಳ್ಳಿ ಅಂತಾರೆ, ಅದು ಎಲ್ಲಿ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ ನಮ್ಗೆ. ಯಾವ್ದು ಮಾಡೋಕ್ಕೂ ಹಂಗಾಗ್ಬಿಟ್ಟದೆ. ಏನು ಮಾಡೋಣ ಈಗ? ನಾವು ವಿರೋಧ ಮಾಡೋಕ್ಕೂ ಆತಾ ಇಲ್ಲ, ಪರನೂ ಮಾಡೋಕೆ ಆತಾ ಇಲ್ಲ. ಎಲ್ಲ ಎರಡು ಕಡೆ ಈ ಕಡೆ ಸಿಗಾಕಿಬಿಟ್ಟಿದ್ದೀವಿ. ಹಂಗೆ ಮಾಡ್ಯವ್ರು ನಮ್ಗೆ ಯಾವುದೇ ಒಂದು ಮಾಹಿತಿ ಕೊಟ್ಟಿಲ್ಲ.
ಹ್ಞೂ.
ನಾವೇನಾನ ಅದಕ್ಕೆ ಮಾಡೋದಕ್ಕೆ ರಿವರ್ಸಾಗೆ ನಮಗೆ ಮಾಹಿತಿನೇ ಇಲ್ಲ. ಹಿಂಗೆ ಮಾಡ್ತಾವ್ರೆ, ಹೆಂಗೆ ಮಾಡೋಣ?
ಈಗ ಡ್ಯಾಮ್ ಕಟ್ಟೋಕೆ ನೀವು ವಿರೋಧ ಇಲ್ವಾ? ಆಯ್ತಾ?
ಇಲ್ಲಿ ಜಮೀನು ನಾವು ರೈತರು ಇರೋದು 2-2 ಎಕರೆ ಜಮೀನು ಮಡಿಕೊಂಡಿದ್ದೀವಿ. ವಿರೋಧ ಮಾಡಿದ್ರೆ ಏನು ಮಾಡೋಣ ಹೇಳ್ರಿ? ಬಿಡೋಕ್ಕಾಗ್ತದ? ಆ 2 ಎಕರೆ ಜಮೀನು ಬಿಟ್ಟು ಎಲ್ಲಿ ಜೀವನ ಮಾಡೋಣ ನಾವು ರೈತರುಗಳು? ನಾವು ಸಾಲಕ್ಕೆ ಈ ಹಳ್ಳಿನಲ್ಲಿ 3-4 ಹಳ್ಳಿನಾಗ ಹುಡುಕಿರೋ ಊರಾಗ 4 ಜನ ಅಬ್ಸಿಯಲ್ಗಳು ಸಿಗತ್ತ. ಎಲ್ಲ ನಾವು ಬಡ ರೈತರುಗಳು.
ನಾವಿಲ್ಲಿ ಒಂದು ಒಂದು ಸಂಬಂಧ ಬೆಳೆಸ್ಕೊಂಡೆಲ್ಲ ಇಲ್ಲಿ ಇರೋರು ನಾವು. ಎರಡೆರಡು ಎಕರೆ ಜಮೀನು ಇಟ್ಕೊಂಡು ಇದನ್ನು ಕಳ್ಕೊಂಡು ಎಲ್ಲಿಗೆ ಹೋಗೋಣ ನಾವು? ಎಲ್ಲ ಬಿಕಾರಿಗಳಾತೀವಿ ನಾವು. ಇದನ್ನು ಕಳ್ಕೊಂಡು ಬಿಟ್ಟರೆ ವಿರೋಧನೇ ಎಷ್ಟೊತ್ತಿದ್ರು ವಿರೋಧ ಮಾಡಲೇಬೇಕು.
ಈ ಡ್ಯಾಮ್ ಕಟ್ಟೋದು ಒಳ್ಳೇದ, ಕಡ್ದ ಇರೋದು ಒಳ್ಳೇದ ಈ ಏರಿಯಾದಲ್ಲಿ?
ಈ ಏರಿಯಾದಲ್ಲಿ ಕಟ್ಟಿಗೆ ಇರೋದೇ ಒಳ್ಳೆಯದು.
ಹ್ಞೂ
ಯಾಕೆಂದರೆ ನಮ್ಗೆ ಇರೋದೇ ಒಂದೊಂದು ಎಕರೆ ಎರಡೆರಡು ಎಕರೆ, ಅದು ನಮ್ಗಳು ಮಾಡಿಸ್ಕೊಂಡಿಲ್ಲ.
ಹ್ಞೂ
ದಿಕ್ಕು ದಿಕ್ಕ ಪಾಲಾತೀವಿ ಎಲ್ಲಾರ.
ಹ್ಞೂ
ಆ ಥರ ಮಾಡಿ ನಮಗೆ ಹೇಳ್ದಂಗೆ ಕೇಳ್ದಂಗೆ ಈ ಥರ ಮಾಡ್ತಾವ್ರೆ ಸ್ವಾಮಿ.
ಹ್ಞೂ ಸರ್ಕಾರದವ್ರು ಇಲ್ಲೇ ಕಟ್ಟಬೇಕು ಅಂತ ಮೊನ್ನೆ ಎಲ್ಲ ಜನಪ್ರತಿನಿಧಿಗಳು ಬಂದು ಹೋಗೋ.
ಹ್ಞೂ ಬಿದ್ದವ್ರೆ ಬಂದವ್ರೆ.
ಹ್ಞೂ ಹ್ಞೂ
ಆದರೂ ತಾನೇ ನಮಗೆ ಇರೋದೇ ಎರಡೆರಡು ಎಕರೆ, ನಾವು ಪರಿಹಾರ ಕೊಟ್ಟ ನಮ್ಗೆ ಏನು ಮಾಡ್ಬೇಕು? ನಾವು ಅವರು ಎತ್ಬಿಟ್ಟು ಹೋಗಣ್ರ ಹೇಳಿ?
ಹ್ಞೂ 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 ಹ್ಞೂ
ಅದು ನಮ್ಮ ಹೆಸ್ರುಗಳಿಗಿಲ್ಲ, ನಮ್ಮ ತಾತ ಮುತ್ತಾತ ಹೆಸ್ರುಗಳಾಗಿದ್ದಾವೆ.
ಹಾಂ ಹ್ಞೂ ಹ್ಞೂ
ಯಾವ ಕಡೆಗೆ ಹೋಗೋಣ ನಾವು ಹೇಳಿ? ಯಾವ ಕಡೆ ಹೋಗ್ಬೇಕು?
ಹೌದು. ಫಸ್ಟು ನೀವು ಹೇಳೋದು ಭೂಮಿನೂ ಪಕ್ಕ ಪಾಣಿ ಮಾಡಿಸ್ಕೋಬೇಕು, ಸರ್ಕಾರ ಮಾಡಿಲ್ಲ.
ಪಾಣಿ ಮಾಡಿಸ್ಕೊಬೇಕು ನಾವು. ಮಾಡಿಲ್ಲ.
ಹಾಂ, ಎಲ್ಲ ಸಾಗೋಲಿ ಚೀಟಿ ಮೇಲೆ ಇದ್ದೀರಾ?
ಈ ಟೈಮ್ನಾಗೆ ಇದ್ದೀವಿ ರೀ.
ಹಾಂ, ಸಾಗೋಲಿ ಚೀಟಿನೂ ಕೊಟ್ಟವರೇ ಇಲ್ಲ?
ಸಾಗೋಲಿನೂ ಇಲ್ಲ, ಏನೂ ಕೊಟ್ಟಿಲ್ಲ ರೀ ನಮಗೆ.
ಹಾಂ
ನಮ್ಮ ತಾತ ಹೆಸ್ರು ಮುತ್ತಾತಗಳಿದ್ದವರಲ್ಲ, ಅವ್ರ ಹೆಸ್ರುಗಳಾಗ ಅವರೇ.
ಹಾಂ ಹಾಂ
ಅವ್ರು ನಮಗೇನು ದಾಖಲೆನೂ ಇಲ್ಲ, ಏನೂ ಇಲ್ಲ ರೀ.
ಹಾಂ ಹಾಂ. ದಾಖಲೆಗಳು ಇಲ್ಲದೆ ಇದ್ದರೆ ದಾಖಲೆಗಳು ಮಾಡಿಸ್ಕೋಬೇಕಿತ್ತಲ್ಲ ನೀವು?
ಮಾಡಿಸ್ಕೋಬೇಕಾಯ್ತು. ಒಬ್ರಿಗೊಬ್ರು ಬರೋದಿಲ್ಲ ಸ್ವಾಮಿ.
ಹಾಂ ಹಾಂ
ಅಣ್ಣ ತಮ್ಮದಿರವ್ರೆ, ಒಬ್ರಿಗೊಬ್ರು ಬರೋಲ್ಲ. ಅಮ್ಮನೂ ಅಕ್ಕನೂ ಅಂತ ಕೇಳಿದ್ರೆ ಹೇಳ್ತಾರೆ.
ಹಾಂ
ಈ ಥರ ಮಾಡಿಬಿಟ್ಟವ್ರು ನಮಗೆ.
ಹಾಂ.
ಯಾವ ಥರ ಮಾಡೋಣ ನಾವು ಹೇಳಿ?
ಈ ಡ್ಯಾಮು ಕಟ್ಟಬೇಕು ಅಂತ ಸರ್ಕಾರದವ್ರು ಬಂದ ತಕ್ಷಣ ನೀವೇನು ಮಾಡ್ತೀರಿ?
ನಾವೇನು ಮಾಡ್ತೀವಿ ಅಂದರೆ, ನಾವು ನಮ್ಮ ಪರಿಸ್ಥಿತಿ ಹಿಂಗೈತೆ ಸ್ವಾಮಿ, ನಾವೇನು ಮಾಡಬೇಕು?
ಹ್ಞೂ
ಎತ್ತೋಗ್ಬೇಕು ಹೇಳಿ?
ಹ್ಞೂ ಹ್ಞೂ
ಇರೋವೇ ಎರಡೆರಡು ಎಕರೆಗಳು ಜಮೀನುಗಳು ನಮಗೆ.
ಹ್ಞೂ.
ಬಡ ರೈತರು ನಾವು.
ಅಂದರೆ ಡ್ಯಾಮನ್ನು ವಿರೋಧ ಮಾಡ್ತಾ ಇದ್ದೀರಿ ನೀವು?
ನಾವು ಮಾಡ್ತಾಯಿದ್ದೀವಿ ಹೇಳಿ.
ಹಾಂ ಹ್ಞೂ. ಕಟ್ಟಬೇಡ ಅಂತ ಹೇಳಿದ್ದೀರಾ ಸರ್ಕಾರಕ್ಕೆ?
ಕರ್ಸ್ಬೇಡ ಅಂತ ನಮಗೆ ಗೊತ್ತೇ ಇಲ್ರಿ.
ಹಾಂ
ಮೊನ್ನೆಲ್ಲ ಬಂದಿದ್ರಂತೆ, ನಾವು ಕಾಣ್ವಿ.
ಹಾಂ
ನಮಗೆ ಗೊತ್ತಿಲ್ಲ ಅದೆಲ್ಲ.
ಹಾಂ.